ನಮಸ್ತೆ. ಅರಣ್ಯ ಮತ್ತು ನಗರದ ನಡುವಿನ ಗಡಿಯು ದಿನೇ ದಿನೇ ಕಡಿಮೆಯಾಗುತ್ತಲೇ ಬರುತ್ತಿದೆ. ಹೊಸ ಹೊಸದಾಗಿ ನಿರ್ಮಾಣವಾಗುತ್ತಿರುವ ರಸ್ತೆಗಳು, ಎತ್ತರ ಎತ್ತರವಾದ ಕಟ್ಟಡಗಳು ಹಾಗೂ ಅಪಾರ್ಟ್ಮೆಂಟ್ಗಳು ಮತ್ತು ಕಾಡಿನ ಒಳಗೆ ವಿಸ್ತರಿಸುತ್ತಿರುವ ಕೃಷಿ ಭೂಮಿ, ಹಾಗೆ ಕಾಡನ್ನು ಕಡಿದು ನಾಶ ಮಾಡಿ ಹೊಸ ಹೊಸದಾಗಿ ನಿರ್ಮಿಸುತ್ತಿರುವ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು, ಇವುಗಳು ಕಾಡುಗಳನ್ನು ನುಂಗಿ ಹಾಕಿ ಅರಣ್ಯವನ್ನು ಚಿಕ್ಕ ಚಿಕ್ಕ ಅರಣ್ಯಗಳಾಗಿ ಅರಣ್ಯಗಳನ್ನು ಚಿಕ್ಕ ಚಿಕ್ಕ ಅರಣ್ಯಗಳನ್ನಾಗಿ ಮಾರ್ಪಡಿಸಿವೆ. ಈ ಚಿಕ್ಕ ಚಿಕ್ಕ ಅರಣ್ಯಗಳಲ್ಲಿ ಪ್ರಾಣಿಗಳು ಸಿಕ್ಕಿ ಹಾಕಿಕೊಂಡಿವೆ. ಚಿಕ್ಕ ಚಿಕ್ಕ ಅರಣ್ಯಗಳಲ್ಲಿ ಪ್ರಾಣಿಗಳು ತಮ್ಮ ಊಟವನ್ನು ಹುಡುಕಲು ಸಾಧ್ಯವಾಗದೆ ರೈತರ ಬೆಳೆಗಳನ್ನು ನಾಶ ಮಾಡುತ್ತಿವೆ. ಕಾಡು ಹಂದಿ, ಕೋತಿ, ಆನೆಗಳಂತಹ ಸಸ್ಯಾಹಾರಿ ಪ್ರಾಣಿಗಳು ರೈತರ ಬೆಳೆ ನಾಶ ಮಾಡಿದರೆ, ಚಿರತೆಯಂತಹ ಮಾಂಸಾಹಾರಿ ಪ್ರಾಣಿಗಳು ಸಾಕು ಪ್ರಾಣಿಗಳಾದ ಎಮ್ಮೆ, ಹಸು, ಮೇಕೆ, ಕುರಿ ಹಾಗೂ ಹಾಗೆಯೇ ಕೆಲವೊಮ್ಮೆ ಮನುಷ್ಯರ ಮೇಲೆ ದಾಳಿ ಮಾಡಿದ ಉದಾಹರಣೆಗಳು ನಮಗೆ ದೊರಕುತ್ತವೆ. ಬಹಳಷ್ಟು ಕಡೆ ಚಿರತೆಯು ಮಕ್ಕಳ ಮೇಲೆಯೂ ದಾಳಿ ಮಾಡಿದ ಉದಾಹರಣೆಗಳು ನಮಗೆ ಸಿಗುತ್ತವೆ. ಕಾಡು ಪ್ರಾಣಿಗಳಿಂದ ಮನುಷ್ಯನಿಗೆ ತುಂಬ ತೊಂದರೆ ಉಂಟಾಗುತ್ತಿದೆ. ಆದರೆ ಕಾಡು ಪ್ರಾಣಿಗಳಿಗೆ ಇದು ಬದುಕುಳಿಯುವ ಒಂದು ಹೋರಾಟವಾಗಿ ಮಾತ್ರ ಉಳಿದಿದೆ. ನಾವು ಈ ವಿಡಿಯೋದಲ್ಲಿ ನೋಡಲು ಹೊರಟಿರುವ ಘಟನೆಯೂ ಕೂಡ ಪ್ರಾಣಿ ಮತ್ತು ಮನುಷ್ಯರ ಸಂಘರ್ಷದ ಒಂದು ಭಾಗವೇ ಆಗಿದೆ. ಸಾವು ಯಾರನ್ನು ಯಾವಾಗ ಯಾವ ರೀತಿ ಕಾಡುತ್ತದೆ ಎಂದು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಅದು ಸಾವು ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು. ಅದನ್ನು ಮನುಷ್ಯರು ಊಹಿಸಲೂ ಸಾಧ್ಯವಾಗುವುದಿಲ್ಲ. ಉತ್ತರ ಪ್ರದೇಶದ Sitapur ದಲ್ಲಿ ಎರಡು ತಿಂಗಳ ನವಜಾತ ಶಿಶುವಿಗೆ ಕೋತಿಗಳ ರೂಪದಲ್ಲಿ ಸಾವು ಬಂದಿದೆ. ಗುರುವಾರ ಅಂದರೆ ಐದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಅನೂಜ್ ಕುಮಾರ್ ಹಾಗೂ ಸವಿತಾ ದಂಪತಿಗಳ ಮಗುವನ್ನು ಈ ಸವಿತಾಳು ಮಗುವಿಗೆ ಸ್ನಾನ ಮಾಡಿಸಿ ಹೊರಾಂಡದಲ್ಲಿ ಮಲಗಿಸಿದ್ದಳು. ತಾನು ಸ್ನಾನ ಮುಗಿಸಿ ಬಂದು ನೋಡಿದಾಗ ಮಗು ಕಾಣೆಯಾಗಿರುವುದನ್ನು ನೋಡಿ ಗಾಬರಿಯಾಗಿ ಹುಡುಕಾಡಿದ್ದಾರೆ. ಬಹಳಷ್ಟು ಹುಡುಕಾಟದ ನಂತರ ಮಗುವಿನ ಶವ ಟೆರೆಸ್ ಮೇಲೆ ನೀರು ತುಂಬಿದ ಡ್ರಮ್ಮಿನಲ್ಲಿ ದೊರೆತಿದೆ. ವರದಿಗಳ ಪ್ರಕಾರ ಮಂಚದ ಮೇಲೆ ಮಲಗಿದ್ದ ಮಗುವನ್ನು ಮಂಗಗಳು ಎತ್ತಿಕೊಂಡು ಟೆರೆಸ್ಗೆ ಹೋಗಿ ನೀರು ತುಂಬಿರುವ ಡ್ರಮ್ಮಿನೊಳಗೆ ಹಾಕಿದೆ. ಮಗು ಚರ್ಮಕ್ಕೆ ಸಂಬಂಧ ಕಾಯಿಲೆಯಿಂದ ಬಳಲುತ್ತಿದ್ದು, ಮಗುವಿಗೆ ಲಕ್ನೋದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗುತ್ತಿತ್ತು. ಆ ಮಗುವಿನ ಅನಿರೀಕ್ಷಿತ ಸಾವನ್ನು ಅವರ ಮನೆಯವರಿಗೆ ಊಹಿಸಲೂ ಸಾಧ್ಯವಾಗುತ್ತಿಲ್ಲ. ಮಗು ಸಾವನ್ನಪ್ಪಿದ ಬಳಿಕ ಕುಟುಂಬದವರು ಪೊಲೀಸರಿಗೂ ತಿಳಿಸದೆ ಅಂತ್ಯಕ್ರಿಯೆಯನ್ನು ನಡೆಸಿದ್ದಾರೆ. ಈ ಸುದ್ದಿಯು ಗ್ರಾಮದಲ್ಲೆಲ್ಲ ಹಬ್ಬಿ ನಂತರವಷ್ಟೇ ಈ ಘಟನೆಯು ಬೆಳಕಿಗೆ ಬಂದಿದೆ. ಈ ಮಾಹಿತಿ ಪಡೆದ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನು ಆರಂಭಿಸಿದ್ದಾರೆ. ಮಗುವಿನ ತಂದೆ ಅನೂಜ್ ಕುಮಾರ್ ಮನೆಯ ಹೊರಗಡೆ ಎಲೆಕ್ಟ್ರಿಕ್ ಅಂಗಡಿಯನ್ನು ನಡೆಸುತ್ತಿದ್ದನು. ಇಲ್ಲಿಯವರೆಗೂ ಆ ಕುಟುಂಬದ ಯಾರೂ ಔಪಚಾರಿಕ ದೂರನ್ನು ದಾಖಲಿಸಿಲ್ಲ. ಆದರೆ ಸಾವಿನ ಸುತ್ತಲಿನ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳಲು ಪೊಲೀಸರು ಹೇಳಿಕೆಯನ್ನು ದಾಖಲೆ ಮಾಡಿಕೊಳ್ಳುತ್ತಿದ್ದಾರೆ. ಸತ್ಯಾಸತ್ಯತೆಯು ಪೊಲೀಸರ ತನಿಖೆಯಿಂದಷ್ಟೇ ಹೊರಬರಬೇಕಿದೆ.
ನಾವು ಮನುಷ್ಯರು ಪ್ರಯತ್ನ ಪಟ್ಟರೆ ಕಾಡು ಪ್ರಾಣಿಗಳು ಹಾಗೂ ಮನುಷ್ಯರ ನಡುವಿನ ಈ ಸಂಘರ್ಷವನ್ನು ಸ್ವಲ್ಪ ಮಟ್ಟಿಗಾದರೂ ತಡೆಗಟ್ಟಬಹುದು. ಹೇಗೆಂದರೆ, ಕಾಡಿನ ಅಂಚುಗಳಲ್ಲಿ ಹಣ್ಣಿನ ಮರಗಳನ್ನು ನೆಟ್ಟು ಹಕ್ಕಿ ಮಂಗಗಳಿಗೆ ಆಹಾರ ಒದಗಿಸಬಹುದು. ಕೆಲವು ಪ್ರದೇಶಗಳಲ್ಲಿ ಆನೆಗಳ ಸುರಕ್ಷಿತ ಸಂಚಾರಕ್ಕೆ ಮಾರ್ಗವನ್ನು ನಿರ್ಮಿಸುವುದು. ಇದು ಜನ ಪ್ರಾಣಿಗಳ ಸಂಘರ್ಷವನ್ನು ಸ್ವಲ್ಪ ತಕ್ಕ ಮಟ್ಟಿಗಾದರೂ ಸುಧಾರಿಸುತ್ತದೆ. ನಗರ ಮತ್ತು ಅರಣ್ಯ ವಿಭಿನ್ನ ಜಗತ್ತಲ್ಲ, ಅವು ಒಂದೇ ಪರಿಸರ ವ್ಯವಸ್ಥೆಯ ಅಂಗಗಳು. ನಾವು ಪರಿಸರವನ್ನು ರಕ್ಷಿಸಿದರೆ ಪರಿಸರವು ನಮ್ಮನ್ನು ರಕ್ಷಿಸುತ್ತದೆ. ನಾವು ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಮತ್ತು ಪರಿಸರವನ್ನು ಪ್ರೀತಿಸುವ ಹಾಗೂ ಗೌರವಿಸುವ ಪಾಠವನ್ನು ಹೇಳಿಕೊಡಬೇಕಾಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.